ಪ್ರಭು ಯೇಸು ಕ್ರಿಸ್ತರ ಅತಿ ಅಮೂಲ್ಯವಾದಂತಹ ನಾಮದಲ್ಲಿ ನಿಮ್ಮನ್ನು ವಂದಿಸ್ತಾ ಇದ್ದೇನೆ. ಇವತ್ತಿನ ದಿನ ನಾವು ಧ್ಯಾನಿಸಲಿರುವಂತಹ ವಿಷಯ ದೇವರು ಸೊಲೊಮೋನನಿಗೆ ಕೊಟ್ಟಂತಹ ಜ್ಞಾನದ ಬಗ್ಗೆ ನಾವು ಧ್ಯಾನ ಮಾಡೋಣ. ದೇವರು ಸೊಲೊಮೋನನಿಗೆ ಎಂತಹ ಜ್ಞಾನವನ್ನು ಕೊಟ್ಟಿದ್ರು ಅನ್ನೋದನ್ನು ಒಂದು ಅರಸರುಗಳು ನಾಲ್ಕನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯ. ದೇವರು ಸೊಲೊಮೋನನಿಗೆ ಸಮುದ್ರ ತೀರದ ಮರಳಿನಷ್ಟು ಅಪರಿಮಿತವಾದ ಜ್ಞಾನ ವಿವೇಕಗಳನ್ನು ಮನೋವಿಶಾಲತೆಯನ್ನು ಅನುಗ್ರಹಿಸಿದರು. ಅವನ ಜ್ಞಾನ ಮೂಡಣ ದೇಶದವರೆಲ್ಲರ ಜ್ಞಾನಕ್ಕಿಂತಲೂ ಈಜಿಪ್ಟರ ಸರ್ವ ಜ್ಞಾನಕ್ಕಿಂತಲೂ ಮಿಗಿಲಾಗಿತ್ತು. ಅವನು ನುಡಿದ ಜ್ಞಾನೋಕ್ತಿಗಳು ಮೂರು ಸಾವಿರ, ರಚಿಸಿದ ಗೀತೆಗಳು ಸಾವಿರದ ಐದು. ಅವನು ಲೆಬನೋನಿನ ದೇವದಾರು ವೃಕ್ಷ ಮೊದಲುಗೊಂಡು ಗೋಡೆಯಲ್ಲಿ ಬೆಳೆಯುವ ಈಸೋಪ್ ಗಿಡದವರೆಗಿರುವ ಎಲ್ಲ ವನಸ್ಪತಿಗಳನ್ನು ಕುರಿತು, ಎಲ್ಲ ಪಶು ಪಕ್ಷಿಗಳ ಜಲಜಂತು ಕ್ರಿಮಿಕೀಟಗಳನ್ನು ಕುರಿತು ಪ್ರಸ್ತಾಪಿಸಬಲ್ಲವನಾಗಿದ್ದನು. ಸೊಲೊಮೋನನ ಜ್ಞಾನ ವಿಶೇಷವನ್ನು ಕುರಿತು ಕೇಳಿದ ಸರ್ವ ಜನಾಂಗಗಳ ಭೂಪಾಲರಲ್ಲಿ ಅನೇಕರು ಅವನ ಜ್ಞಾನ ವಾಕ್ಯಗಳನ್ನು ಕೇಳುವುದಕ್ಕಾಗಿ ಬರುತ್ತಿದ್ದರು. ಈ ವಾಕ್ಯವನ್ನು ನಾವು ಧ್ಯಾನಿಸ್ತಾ ಇದ್ದರೆ ದೇವರು ಸೊಲೊಮೋನನಿಗೆ ಎಂತಹ ಜ್ಞಾನವನ್ನು ಕೊಟ್ಟಿದ್ರು ಅಂದರೆ, ಒಂದು ಸಣ್ಣ ಗಿಡ, ಈ ಸೋಪಿನ ಗಿಡದ ಎಲ್ಲದರ ಬಗ್ಗೆ, ಒಂದು ಸಣ್ಣ ಗಿಡದ ಬಗ್ಗೆ ಕೂಡ ದೇವರು ಆತನಿಗೆ ಜ್ಞಾನವನ್ನು ಕೊಟ್ಟಿದ್ರು. ಕ್ರಿಮಿಕೀಟಗಳು ನಾವು ನೋಡ್ಬೋದು. ಕ್ರಿಮಿಕೀಟಗಳನ್ನು ನಾವು ಕಣ್ಣಲ್ಲಿ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಹೇಗೆ ನೋಡ್ಬೋದು ಅಂದರೆ ಒಂದು ಮೈಕ್ರೋಸ್ಕೋಪ್ ಮೂಲಕ ಕ್ರಿಮಿಕೀಟಗಳನ್ನು ನಾವು ನೋಡ್ಬೋದು. ಆದರೆ ದೇವರು ಸೊಲೊಮೋನನಿಗೆ ಆಗಿನ ಕಾಲದಲ್ಲಿ ಮೈಕ್ರೋಸ್ಕೋಪೇ ಇರಲಿಲ್ಲ ಸೊಲೊಮೋನ ಇದ್ದಂತಹ ಆ ಸಮಯದಲ್ಲಿ. ಆದರೆ ಅಂತಹ ಸಮಯದಲ್ಲೂ ದೇವರು ಸೊಲೊಮೋನನಿಗೆ ಕ್ರಿಮಿಕೀಟಗಳ ಕುರಿತು ಪ್ರಸ್ತಾಪಿಸಬಲ್ಲವನಾಗಿದ್ದನು. ಅಂದರೆ ಎಷ್ಟರ ಜ್ಞಾನವನ್ನು, ಎಷ್ಟರ ಮಟ್ಟಿಗೆ ದೇವರು ಸೊಲೊಮೋನನಿಗೆ ಜ್ಞಾನವನ್ನು ಕೊಟ್ಟಿರಬಹುದು. ಹಾಗಾದರೆ ಈ ಜ್ಞಾನವನ್ನು ಸೊಲೊಮೋನನಿಗೆ ದೇವರು ಯಾಕೆ ಕೊಟ್ಟರು? ಸೊಲೊಮೋನ ಅಂತಹ ಆ ದೇವರಿಗೆ ಇಷ್ಟವಾಗಿರುವಂತಹ ಕೆಲಸ ಯಾವುದನ್ನು ಮಾಡಿರ್ಬೋದು? ಈಗ ನಾವು ನೋಡ್ಬೋದು, ದೇವರು ಯಾರಿಗಾದ್ರೂ ಏನಾದರೂ ಕೊಡಬೇಕು ಅಂದರೆ ಅವರು ದೇವರಿಗೆ ಇಷ್ಟವಾದಂತಹ ವ್ಯಕ್ತಿಗಳಾಗಿರ್ಬೋದು. ಹಾಗಾದರೆ ಸೊಲೊಮೋನ ದೇವರಿಗೆ ಇಷ್ಟವಾಗಲು ಕಾರಣ ಯಾವುದು ಅನ್ನೋದನ್ನು ಕೂಡ ನಾವು ಧ್ಯಾನ ಮಾಡೋಣ. ಒಂದು ಅರಸರುಗಳು ಮೂರನೇ ಅಧ್ಯಾಯ ಮೂರನೇ ವಾಕ್ಯ. ಸೊಲೊಮೋನನು ಸರ್ವೇಶ್ವರನನ್ನ ಪ್ರೀತಿಸಿ ತನ್ನ ತಂದೆ ದಾವೀದನ ವಿಧಿಗಳನ್ನು ಕೈಗೊಳ್ಳುತ್ತಿದ್ದರು. ಆ ಪೂಜಾ ಸ್ಥಳಗಳಲ್ಲೇ ಬಲಿ ಅರ್ಪಿಸುತ್ತಿದ್ದನು, ಅಲ್ಲಿಯೇ ಧೂಪಾರತಿ ಎತ್ತುತ್ತಿದ್ದನು. ನಾವು ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ, ಒಂದು ಅರಸರು ಮೂರನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಸೊಲೊಮೋನನು ಸರ್ವೇಶ್ವರನನ್ನ ಪ್ರೀತಿಸಿ. ಸೊಲೊಮೋನನು ಮಾಡಿದಂತಹ ಮೊದಲ ಕೆಲಸ ಯಾವುದು? ದೇವರು ಯಾಕೆ ಸೊಲೊಮೋನನನ್ನು ಅಷ್ಟರ ಮಟ್ಟಿಗೆ ಪ್ರೀತಿಸಿದ್ರು, ಅಷ್ಟರ ಮಟ್ಟಿಗೆ ಜ್ಞಾನವನ್ನು ಯಾಕೆ ಕೊಟ್ಟರು ಅಂದರೆ, ಸೊಲೊಮೋನನು ಕೂಡ ಸರ್ವೇಶ್ವರ ಸ್ವಾಮಿಯನ್ನ ಪ್ರೀತಿಸಿ. ಯಾರು ದೇವರನ್ನ ಪ್ರೀತಿಸ್ತಾರೋ ಅವರಿಗೆ ದೇವರು ಅವರಿಗೆ ಇಷ್ಟವಾದಂತಹ ಎಲ್ಲ ವರಗಳನ್ನು ದೇವರು ಕೊಡುವವರಾಗಿದ್ದಾರೆ. ನಾವು ನೋಡ್ಬೋದು, ದೇವರನ್ನು ಪ್ರೀತಿಸೋದಕ್ಕಿಂತ ಹೆಚ್ಚಾಗಿ ನಮ್ಮ ಕೋರಿಕೆ ಬೇಡಿಕೆಗಳನ್ನು ನಾವು ದೇವರ ಮುಂದೆ ಇಡ್ತೀವಿ. ಆದರೆ ಸೊಲೊಮೋನನಿಗೆ ದೇವರು ಯಾಕೆ ಅಷ್ಟು ಜ್ಞಾನವನ್ನು ಕೊಟ್ಟರು ಅಂದರೆ, ಆತ ಸರ್ವೇಶ್ವರ ಸ್ವಾಮಿಯನ್ನ ಅಷ್ಟರ ಮಟ್ಟಿಗೆ ಪ್ರೀತಿಸುವಂತಹ ವ್ಯಕ್ತಿಯಾಗಿದ್ದ. ಅದಾದ ಮೇಲೆ ನಾವು ನೋಡ್ತೇವೆ, ಸೊಲೊಮೋನನು ಬಹಳ ಸಣ್ಣ ಪ್ರಾಯದಲ್ಲೇ ಸೊಲೊಮೋನನು ಬಹಳ ಸಣ್ಣ ಪ್ರಾಯದಲ್ಲೇ ಅರಸನಾಗಿ ಆಳುವಂತಹ ಒಂದು ಸನ್ನಿವೇಶವನ್ನು ನಾವು ನೋಡ್ತೇವೆ. ಆ ಚಿಕ್ಕ ಪ್ರಾಯದಲ್ಲಿ ಆಳುವಂತಹ ಅರಸನಾಗಿದ್ದಂತಹ ಸೊಲೊಮೋನನ ಕನಸಿನಲ್ಲಿ ದೇವರು ಕಾಣಿಸಿಕೊಳ್ತಾರೆ. ಆ ಕನಸಿನಲ್ಲಿ ದೇವರು ಕೇಳ್ತಾರೆ, ನಿನಗೆ ಯಾವ ವರ ಬೇಡಿಕೋ, ನಿನಗೆ ಯಾವ ವರ ಬೇಕೋ ನೀನು ಬೇಡಿಕೋ ಅಂತ ಹೇಳಿದಾಗ, ಈಗ ಸೊಲೊಮೋನ ಯಾವುದನ್ನು ಕೇಳ್ಬೋದು? ಒಬ್ಬ ಅರಸನಾಗಿ ಯಾವುದನ್ನು ಕೇಳ್ಬೋದಾಗಿತ್ತು ಅಂದರೆ, ವೈಭವವನ್ನು ಕೇಳ್ಬೋದಾಗಿತ್ತು, ಸಿರಿ ಸಂಪತ್ತನ್ನು ಕೇಳ್ಬೋದಾಗಿತ್ತು, ಆಯುಸ್ಸನ್ನು ಕೇಳ್ಬೋದಾಗಿತ್ತು. ಆದರೆ ಇದ್ಯಾವುದನ್ನು ಕೂಡ ಸೊಲೊಮೋನ ಕೇಳ್ಕೊಳ್ಳಿಲ್ಲ ದೇವರ ಹತ್ರ. ಬದಲಾಗಿ ಯಾವುದನ್ನು ಕೇಳ್ಕೊಳ್ತಾರೆ ಅಂದರೆ, ಒಬ್ಬ ಅರಸನಾಗಿ ಬೇಕಾಗಿರುವಂತಹ, ಒಬ್ಬ ಅರಸನಿಗೆ ಬೇಕಾಗಿರುವಂತಹ ಜ್ಞಾನವನ್ನು ಕೇಳ್ಕೊಳ್ತಾರೆ. ಅದೇನನ್ನು ಕೇಳ್ಕೊಳ್ತಾರೆ ಅಂದರೆ, ನಾನಿನ್ನೂ ಚಿಕ್ಕವನು, ವ್ಯವಹಾರ ಜ್ಞಾನ ಇಲ್ಲದವನು, ನಿಮ್ಮ ದಾಸನಾದ ನಾನು ಅಸಂಖ್ಯ ಮಹಾಜನಾಂಗವಾದ ನಿಮ್ಮ ಸ್ವಕೀಯ ಪ್ರಜೆಯ ಮಧ್ಯೆ ಇದ್ದೇನೆ. ಆದುದರಿಂದ ಅದನ್ನು ಆಳುವುದಕ್ಕೂ ನ್ಯಾಯ ಅನ್ಯಾಯಗಳನ್ನು ಕಂಡು ಹಿಡಿಯುವುದಕ್ಕೂ ನನಗೆ ವಿವೇಕವನ್ನು ದಯಪಾಲಿಸಿರಿ. ಈ ಒಂದು ಭಿನ್ನವನ್ನು ದೇವರು ಮೆಚ್ಚುತ್ತಾರೆ. ಯಾಕೆ ಅಂದರೆ, ಸೊಲೊಮೋನ ಅರಸನಾಗಿರ್ಬೇಕಾದ್ರೆ ಬೇರೆ ಯಾವುದನ್ನಾದರೂ ಕೇಳ್ಬೋದಾಗಿತ್ತು. ಆದರೆ ಸೊಲೊಮೋನನ್ನು ಕೇಳುವಂಥದ್ದು ಯಾವುದು ಅಂದರೆ, ತನ್ನನ್ನು ತಾನು ತಗ್ಗಿಸಿಕೊಂಡು ಕೇಳುವಂಥದ್ದು. ನಾನಿನ್ನೂ ಚಿಕ್ಕವನು, ನನಗೆ ವ್ಯವಹಾರ ಜ್ಞಾನ ಇಲ್ಲ, ಆದ್ದರಿಂದ ಈ ಮಹಾಜನಾಂಗವನ್ನು ಆಳೋದಕ್ಕೆ ನನಗೆ ಜ್ಞಾನವನ್ನು ದಯಪಾಲಿಸಿರಿ, ವಿವೇಕವನ್ನು ದಯಪಾಲಿಸಿರಿ ಅನ್ನೋದನ್ನು ದೇವರಲ್ಲಿ ಕೇಳ್ಕೊಳ್ತಾರೆ. ಇದು ದೇವರಿಗೆ ಬಹಳ ಮೆಚ್ಚುಗೆ ಆಗುತ್ತೆ. ಆಗ ದೇವರು ಏನು ಮಾಡ್ತಾರೆ, ನೀನು ನನಗೆ ದೀರ್ಘಾಯುಸನ್ನ ಕೇಳ್ಕೊಳ್ಳಿಲ್ಲ, ಸಿರಿ ಸಂಪತ್ತನ್ನ ಕೇಳ್ಕೊಳ್ಳಿಲ್ಲ, ಶತ್ರುನಾಶವನ್ನ ಕೇಳ್ಕೊಳ್ಳಿಲ್ಲ. ನಾವು ನೋಡ್ಬೋದು, ರಾಜರಿಗೆ ಬೇಡವಾದಂಥ ವಿಷಯ ಅಂದರೆ ಶತ್ರುಗಳು. ಯಾಕಂದರೆ ರಾಜ ಅಂದರೆ ಬಹಳ ಯುದ್ಧಗಳನ್ನೇ ನೋಡ್ತಾ ಇರ್ತಾರೆ. ಆದರೆ ಸೊಲೊಮೋನ ಯಾವುದನ್ನು ಕೂಡ ಕೇಳ್ಕೊಳ್ಳಿಲ್ಲ. ಬದಲಾಗಿ ತನ್ನ ಜನಾಂಗವನ್ನು ಆಳೋದಕ್ಕೆ ಬೇಕಾಗಿರುವಂತಹ ವಿವೇಕವನ್ನು ಕರುಣಿಸಿರಿ ಅಂತ ದೇವರಲ್ಲಿ ಪ್ರಾರ್ಥಿಸಿದ್ದು ದೇವರಿಗೆ ಇಷ್ಟವಾಗುತ್ತೆ. ಆಗ ದೇವರೇನು ಮಾಡ್ತಾರೆ, ದೇವರು ಸೊಲೊಮೋನ ಏನನ್ನ ಕೇಳಿದ್ರು, ಜ್ಞಾನವನ್ನ ವಿವೇಕವನ್ನ ಕೇಳಿದ್ರು, ಅದನ್ನು ಕೂಡ ಕೊಡ್ತಾರೆ. ಜೊತೆಯಲ್ಲಿ ತಾನು ಕೇಳಿದಿಲ್ಲವನ್ನ, ಯಾವುದು ದೇ ಸೊಲೊಮೋನ ಕೇಳಿಲ್ವೋ, ಸಿರಿ ಸಂಪತ್ತು, ಆಯಸ್ಸನ್ನ, ಆರೋಗ್ಯವನ್ನ, ಇದನ್ನ ಸೊಲೊಮೋನ ಕೇಳಲಿಲ್ಲ. ಆದ್ರೂ ಕೂಡ ದೇವರೇನ್ ಮಾಡ್ತಾರೆ, ಅದನ್ನು ಕೂಡ ಕೊಡ್ತಾರೆ. ಹಾಗಾದ್ರೆ ನಾವು ದೇವರ ಹತ್ರ ಯಾವುದನ್ನ ಕೇಳ್ತಾ ಇದ್ದೀವಿ? ಸೊಲೊಮೋನನ ರೀತಿ ಜ್ಞಾನವನ್ನ ಕೇಳ್ತಾ ಇದ್ದೀವ? ಇಲ್ಲ ನಮ್ಮ ಆಸೆಗೆ ತಕ್ಕಂತೆ ಇರುವಂತಹ ಬೇಕಾಗಿರುವಂತಹದ್ದನ್ನು ನಾವು ಕೇಳ್ಕೊಳ್ತಾ ಇದ್ದೀವ? ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಹಾಗಾದರೆ ದೇವರು ಯಾಕೆ ಸೊಲೊಮೋನನಿಗೆ ಜ್ಞಾನವನ್ನು ಕೊಡ್ತಾರೆ ಅಂದರೆ, ಮೊದಲನೇದಾಗಿ ಸೊಲೊಮೋನನ ಪ್ರೀತಿಯನ್ನು ದೇವರು ಮೆಚ್ಚುತ್ತಾರೆ. ಸೊಲೊಮೋನನು ದೇವರನ್ನು ಪ್ರೀತಿಸಿದ್ದನ್ನು ಮೆಚ್ಚಿದಂತಹ ದೇವರು ಆತನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು ವರವನ್ನು ಕೊಡ್ತಾರೆ. ನಿನ್ನಂತಹ ಜ್ಞಾನಿ ಹಿಂದೆಯೂ ಇರೋದಿಲ್ಲ, ಮುಂದೆಯೂ ಇರೋದಿಲ್ಲ. ತನ್ನ ಸೊಲೊಮೋನನ ವೈಭವವನ್ನು ಕೊಡ್ತಾರೆ, ಸಿರಿ ಸಂಪತ್ತನ್ನು ಕೊಟ್ಟು ಆತನನ್ನು ಅಭಿವೃದ್ಧಿಯನ್ನು ಪಡಿಸ್ತಾರೆ. ಹಾಗಾದರೆ ನಾವು ಕೂಡ ಸೊಲೊಮೋನನ ರೀತಿಯಲ್ಲಿ ದೇವರ ಮುಂದೆ ನಮ್ಮನ್ನು ನಾವು ತಗ್ಗಿಸಿಕೊಳ್ಳೋಣ. ದೇವರನ್ನು ಅತಿಯಾಗಿ ಪ್ರೀತಿಸುವಂತಹ ವ್ಯಕ್ತಿಗಳಾಗಿ ದೇವರಲ್ಲಿ ನಾವು ಈ ಲೋಕದಲ್ಲಿ ಬೇಕಾಗಿರುವಂತಹ, ಈ ಲೋಕದಲ್ಲಿ ನಾವು ವಾಸಿಸಲು ಬೇಕಾಗಿರುವಂತಹ, ಈ ಲೋಕದಲ್ಲಿ ದೇವರ ಮಕ್ಕಳಾಗಿ ಇರಲು ಬೇಕಾಗಿರುವಂತಹ ಜ್ಞಾನವನ್ನು ಕೇಳ್ಕೊಳ್ಳೋಣ. ಆಧ್ಯಾತ್ಮಿಕವಾದಂಥ ದೈವಿಕ ಜ್ಞಾನವನ್ನು ನಾವು ದೇವರಲ್ಲಿ ಕೇಳ್ಕೊಳ್ಳೋಣ. ಖಂಡಿತವಾಗ್ಲೂ ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ, ನಮ್ಮನ್ನು ಮುನ್ನಡೆಸ್ತಾರೆ. ಆದ್ದರಿಂದ ಈ ಒಂದು ಸಮಯದಲ್ಲಿ ನಾವು ನೋಡ್ಬೋದು, ಅನೇಕ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳನ್ನು ದೇವರಿಗೆ ಸಮರ್ಪಣೆ ಮಾಡಿ ಅವರಿಗೆ ಬೇಕಾಗಿರುವಂಥ ಜ್ಞಾನವನ್ನು ದೇವರು ನೀಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡೋಣ. ನಾವೆಲ್ಲರೂ ಕೂಡ ಕಣ್ಣುಗಳನ್ನು ಮುಚ್ಚಿಕೊಳ್ಳೋಣ ಈ ಸಮಯದಲ್ಲಿ. ದೇವಾದಿ ದೇವನೇ, ರಾಜಾದಿ ರಾಜನೇ, ಅಪರಗಳ ಸೃಷ್ಟಿಕರ್ತನೇ ಸ್ವಾಮಿ, ಈ ಒಂದು ಅದ್ಭುತವಾದಂತಹ ಸಮಯದಲ್ಲಿ ಸ್ವಾಮಿ, ನೀವು ಸೊಲೊಮೋನನಿಗೆ ಕೊಟ್ಟಂತಹ ಜ್ಞಾನವನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ತುಂಬಿಸಿರಿ ಪ್ರಭು. ಎಲ್ಲ ದೇವ ಸೇವಕರಲ್ಲಿ ಸ್ವಾಮಿ ನಿಮ್ಮ ಆಧ್ಯಾತ್ಮಿಕ ಜ್ಞಾನವು ತುಂಬಲ್ಪಡುವಂತಾಗಲಿ. ನಿಮ್ಮ ಸೇವೆ ಮಾಡಲು ಸ್ವಾಮಿ ನಮಗೆ ಬೇಕಾಗಿರುವಂಥ ಜ್ಞಾನವನ್ನು ದಯಪಾಲಿಸಿರಿ ಎಂದು ಪ್ರಾರ್ಥಿಸುತ್ತಾ ಈ ಒಂದು ಪ್ರಾರ್ಥನೆಯನ್ನು ನಮ್ಮ ಪ್ರಭು ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿಕೊಳ್ಳುತ್ತಿದ್ದೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್.